ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಟಗರು ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ನೀವು ನೋಡ್ಬೋದು, ಒಳ್ಳೆ ಬೀಜದ ಟಗರ ಅಂತ ಹೇಳ್ತಾರೆ. ಯಾರಾದರೂ ಕುರಿ ಮೇಲೆ ಇರಬೇಕಾದ್ರೆ ಈ ಥರ ಟಗರು ಇರಬೇಕಂತ ಹೇಳ್ತಾರೆ. ಈ ಥರದ್ದೊಂದು ಟಗರು ಈಗ ಸೇಲ್ ಮಾಡ್ತಾ ಇದ್ದಾರೆ. ಅದು ಕೂಡ ಕಡಿಮೆ ಬೆಲೆಯಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು, ಮಾರಬೇಕು ತಗೋಬೇಕನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆಯಿಂದ ಈ ಟಗರು ಆದರೆ ಸೇಲ್ ಮಾಡ್ತಾ ಇದ್ದಾರೆ. ಇದರ ವಯಸ್ಸು ಬಂದುಬಿಟ್ಟು ಅಣ್ಣವರು ಈಗ ಒಂದು 7ರಿಂದ 8 ತಿಂಗಳು ಇರ್ಬೋದು ಅಂತ ಹೇಳಿದ್ದಾರೆ. ತೂಕ ಬಂದುಬಿಟ್ಟು ಒಂದು 50 kgs ಬರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಟಗರು ಮಾತ್ರ ಒಳ್ಳೆ ಕಲರ್ ಐತಿ. ಹಾಗೆ ಅದೇನೋ ಹಣೆ ಚುಕ್ಕಿ ಏನಂತಾರಲ್ವ, ಈ ಥರದ್ದೆಲ್ಲ ಚೆನ್ನಾಗೈತಿ ಮತ್ತು ಬಾಡಿ ಕೂಡ ಒಳ್ಳೆ ಚೆನ್ನಾಗೈತಿ ನೋಡಿ. ಯಾರಿಗಾದರೂ ಈ ಟಗರು ಬೇಕು ಅನ್ನೋರು ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಭರತ್ ಅಂತ. ಇದನ್ನು ಅಣ್ಣವ್ರೀಗ ಸೇಲ್ ಮಾಡ್ತಾ ಇದ್ದಾರೆ. ಇನ್ನು ಡೆಲಿವರಿ ಅಂತ ಎಲ್ಲೂ ಕೊಡೋಕ್ಕಾಗಲ್ವಂತೆ, ನೀವೇ ಬಂದು ನೋಡಿ ತೊಗೊಂಡೋಗ್ಬೇಕಂತೆ. ಇನ್ನು ರೇಟ್ ನೋಡೋದಾದರೆ ಅಣ್ಣವರು ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಟಗರು ನೋಡಿದ ಮೇಲೆ ಅಂತ ಹೇಳಿದ್ದಾರೆ. ಇದು ಮಾತ್ರ ಬರೀ ಕುರಿ ಸಾಕಾಣಿಕೆ ಮಾಡೋರಿಗೆ ಮಾತ್ರ ಕೊಡ್ತಾರಂತೆ, ಬೇರೆಯವ್ರಿಗೆ ಕೊಡಲ್ವಂತೆ ಇವರು. ಇದು ಟಗರು ಬಂದುಬಿಟ್ಟು ತುಂಬ ಒಳ್ಳೆಯ ಟಗರು, ಕುರಿ ಒಳಗಡೆ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಯಾರಾದರೂ ಕುರಿ ಒಳಗೆ ಬೇಕಾದವರು ಕಾಲ್ ಮಾಡಿರಿ. ಇನ್ನು ಮರಿ ಬಂದುಬಿಟ್ಟು ಬರೀ 7ರಿಂದ 8 ತಿಂಗಳು ಇದೆ ಅಂತ ನೋಡಿ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ಟೈಟಲಲ್ಲಿ ಹಾಕಿರ್ತೀನಿ. ಚೆನ್ನಾಗಿದೆ, ಯಾರಾದರೂ ತೊಗೋಬೇಕು ಅನ್ನೋರು ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸಿಗೆಲ್ಲ ಕಾಲ್ ಮಾಡಬೇಡಿ ಅಂತ ಹೇಳಿದ್ದಾರೆ ನೋಡಿ.